ಬಾರಿಸು ಕನ್ನಡ ಡಿಂಡಿಮವ, Karnataka ಹೃದಯ ಶಿವ. ಬಾರಿಸು.
ಸಿಂಗಾಪುರದಲ್ಲಿ Karnataka press club council ಆಯೋಜಿಸಲಿರುವ ವಿಶ್ವ ಕನ್ನಡ ಹಬ್ಬದ ಪೂರ್ವಭಾವಿ ಸಿದ್ಧತೆ ಹಾಗೂ ಪತ್ರಿಕಾಗೋಷ್ಠಿ ನಡೆಸಲು ಅಧ್ಯಕ್ಷರಾದ ಶಿವಕುಮಾರ್ ನಾಗರನವಿಲೆ ಅವರು ಇತ್ತೀಚೆಗೆ ಸಿಂಗಾಪುರಕ್ಕೆ ಭೇಟಿ ನೀಡಿ ಅಲ್ಲಿನ ಸಿಂಗಾಪುರ ಕನ್ನಡ ಸಂಘದ ಅಧ್ಯಕ್ಷ ವೆಂಕಟರತ್ನಯ್ಯ ಹಾಗೂ ಉಪಾಧ್ಯಕ್ಷ ಶಿವಕುಮಾರ್ ಅವರೊಂದಿಗೆ ವಿಶ್ವ ಕನ್ನಡ ಹಬ್ಬದ ಕುರಿತು ಸುದೀರ್ಘ ಚರ್ಚೆ ನಡೆಸಿ ಮಹತ್ತರ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಕನ್ನಡ ನಾಡು ನುಡಿಗಾಗಿ ಸೇವೆ ಸಲ್ಲಿಸಿರುವ ಸಾಧಕರಿಗೆ ವಿಶ್ವಮಾನ್ಯ ಪ್ರಶಸ್ತಿ ನೀಡುವ ಕುರಿತು ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಂಪೂರ್ಣ ಯಶಸ್ವಿಗೆ ಸಿಂಗಾಪುರ ಕನ್ನಡ ಸಂಘದೊಂದಿಗೆ ಒಪ್ಪಂದದ ಮೂಲಕ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಗೆ ಅಧ್ಯಕ್ಷರಿಬ್ಬರು ಸಹಿ ಮಾಡಿದ್ರು. ಸಭೆಯಲ್ಲಿ ಭಾಗವಹಿಸಿದ ಕನ್ನಡ ಸಂಘದ ಪದಾಧಿಕಾರಿಗಳು ಕನ್ನಡ ಬಾವುಟವನ್ನು ಹಿಡಿದು ಬೆಂಬಲ ಸೂಚಿಸಿದರು. ಹಾಗೇನೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕನ್ನಡ ತಾಯಿಯ ಸೇವೆಗೆ ತನು ಮನ ಅರ್ಪಿಸಿ ದುಡಿಯೋದಾಗಿ ಅಧ್ಯಕ್ಷರಿಗೆ ತಿಳಿಸಿದರು. ನಂತರ ಸ್ಥಳ ವೀಕ್ಷಣೆ ಹಾಗೂ ಸಭಾಂಗಣ ವೀಕ್ಷಿಸಿ ಕಾರ್ಯಕ್ರಮದ ಸ್ಥಳ ನಿಗದಿ ಮಾಡಲಾಯಿತು. ಅಧ್ಯಕ್ಷರು ಸಿಂಗಾಪುರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಕಾರ್ಯಕ್ರಮದ ಉದ್ದೇಶ ಹಾಗೂ ರೂಪುರೇಷೆಗಳನ್ನು ತಿಳಿಸಿದರು. ವಿಶ್ವ ಕನ್ನಡ ಹಬ್ಬದ ಮೂಲ ಧ್ಯೇಯ ಅನಿವಾಸಿ ಕನ್ನಡಿಗರ ಹಾಗೂ ಮೂಲ ಕನ್ನಡಿಗರ ಹೃದಯ ಬೆಸೆಯುವುದು ಹಾಗೂ ನಾಡಿನ ಭಾಷಾ ಪರಂಪರೆಯನ್ನ ವಿಶ್ವಕ್ಕೆ ತಿಳಿಸೋದಾಗಿದೆ. ಈ ಕಾರ್ಯಕ್ರಮಕ್ಕೆ ಸಿಂಗಾಪುರದ ಕನ್ನಡಿಗರ ಸಹಕಾರ ಅಗತ್ಯವಾಗಿದ್ದು ಕನ್ನಡ ಹಬ್ಬಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ವಿಶ್ವ ಕನ್ನಡ ಹಬ್ಬದ ಪದಾಧಿಕಾರಿಗಳಾದ ಸುನೀಲ್ ರಜತ್ ಹಾಗೂ ಸಿಂಗಾಪುರ ಕನ್ನಡ ಸಂಘದ ಪದಾಧಿಕಾರಿಗಳಾದ ಸುದೀಪ್ ಪೆರ್ಡೂರ್, ಲಕ್ಷ್ಮೀಶ್ರೀ, ರಮ್ಯಾ ಎಸ್ವೈ, ಶ್ರೀನಿವಾಸ್ ಕೆಜೆ, ಶ್ರೀಕಾಂತ್ ಪುರುಷೋತ್ತಮ್, ನಿಖಿತಾ ಪ್ರಸಾದ್ ಮುಂತಾದವರು ಉಪಸ್ಥಿತರಿದ್ದರು.
ಸ್ನೇಹಿತರೆ, ನಾವು ಇಂಡಿಯನ್ ಹೈಸ್ಕೂಲು ಈ ಒಂದು ಆಡಿಟೋರಿಯಂ ಇರೋ ಜಾಗಕ್ಕೆ ನಾವು ಬಂದಿದ್ದೀವಿ. ಆಗ್ಲೇ ನಿಮ್ಗೆ ನಾನು ಅವಾಗಲೇ ಒಂದು ಇದನ್ನು ಕೂಡ ನಾನು ತೋರಿಸ್ತೀನಿ, ಆಡಿಟೋರಿಯಂ ಯಾವ ರೀತಿ ಇದೆ ಅನ್ನೋದು. ಅವಾಗಲೇ ಆ ಇಲ್ಲಿ ಕನ್ನಡ ಸಂಘದ ಉಪಾಧ್ಯಕ್ಷರಾದ ಶಿವಕುಮಾರ್ ಅವರು ಇರ್ಲಿಲ್ಲ, ಇವಾಗ ಇದ್ದಾರೆ. ಇವರು ಇವರೊಂದು ನಮ್ಗೆ ಬೆಂಗಳೂರಿನಲ್ಲಿ ಮಾತು ಕೊಟ್ಟಿದ್ರು, ನೆನಪಿರ್ಬೋದು. ಈ ಶಿವಕುಮಾರ್ಗೆ ಈ ಶಿವಕುಮಾರು ಯಾವಾಗೂ ಬೆನ್ನೆಲುಬಾಗಿರ್ತಾರೆ ಅಂತ ನಮಗೆ ಕೈ ಕೊಟ್ಟಿದ್ರು. ಅದೇ ತರ ವಿಶ್ವ ಕನ್ನಡ ಹಬ್ಬಕ್ಕೆ ಯಾವಾಗೂ ನಮ್ ಜೊತೆನಲ್ಲಿ ಇವರು ಕೈ ಹಿಡ್ಕೊಂಡಿರ್ಬೇಕು, ಮತ್ತೆ ಅಧ್ಯಕ್ಷರಾದ ವೆಂಕಟರತ್ನಯ್ಯವರು ಕೂಡ ಕೈ ಹಿಡ್ಕೊಂಡಿರ್ಬೇಕು ಅಂತ ಹೇಳ್ದ. ಮತ್ತೆ ಈ ಒಂದು ಆಡಿಟೋರಿಯಂ ಜಾಗ ನೋಡೋದಕ್ಕೆ ನಿಜವಾಗ್ಲೂ ಒಂದ್ ದಿವಸ ಸಾಲಲ್ಲ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ಕನ್ನಡಿಗರು ಏನಿದ್ದಾರೆ ಅವರೆಲ್ಲರೂ ವಿಶ್ವ ಕನ್ನಡ ಹಬ್ಬಕ್ಕೆ ಬಂದಾಗ ಈ ಒಂದು ಆಡಿಟೋರಿಯಮು ಮತ್ತೆ ಈ ಜಾಗ ಎಲ್ಲವನ್ನು ನೋಡಿದ್ರೆ ಬಹಳ ಸಂತೋಷ ಪಡ್ತಾರೆ. ನಿಜವಾಗ್ಲೂ ಒಂದು ವಿಶ್ವ ಕನ್ನಡ ಹಬ್ಬವನ್ನ ಇಂಥ ಜಾಗದಲ್ಲಿ ಮಾಡಿದ್ರೆ ಸೂಕ್ತ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಕಮಿಟಿಯ ನಮ್ಮ ಪದಾಧಿಕಾರಿಗಳೆಲ್ಲ ಏನು ತೀರ್ಮಾನ ಮಾಡ್ತಾರೆ ಅದ್ರ ಮೇಲೂ ಕೂಡ ಡಿಸೈಡ್ ಆಗುತ್ತೆ ಅಂತ ಹೇಳ್ತಾ, ಬಹಳ ಬಹಳ ಚೆನ್ನಾಗಿದೆ. ಇವಾಗ ಇಲ್ಲಿ ಬಂದಾಗ ಒಂದು ಊಟದ ವ್ಯವಸ್ಥೆ, ಊಟ ಮಾಡೋ ಜಾಗನೂ ಕೂಡ ಬಹಳ ಅದ್ಭುತವಾಗಿದೆ. ನಾವು ವಿಶ್ವ ಕನ್ನಡ ಹಬ್ಬಕ್ಕೆ ಮೆರವಣಿಗೆ ಮಾಡೋ ಜಾಗ ಕೂಡ ಬಹಳ ಅದ್ಭುತವಾಗಿದೆ. ಆ ನಿಜವಾಗ್ಲೂ ಇದನ್ನ ನೋಡ್ತಾ ಇದ್ರೇನೆ ನಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ವಿಶ್ವ ಕನ್ನಡ ಹಬ್ಬವನ್ನ ಮಾಡದಷ್ಟು ಖುಷಿ ಆಗ್ತದೆ. ಈ ಒಂದು ವಿಡಿಯೋನ ಮಾಡ್ತಾ ಇರೋರು, ನಾನು ಅವಾಗಿಂದ ತಪ್ಪು ಮಾಡ್ತಾನೆ ಇದ್ದೀನಿ, ವಿಡಿಯೋನ ಮಾಡ್ತಾ ಇರೋರು ನಮ್ಗೆಲ್ಲ ಸಪೋರ್ಟಿವ್ ಆಗಿ ನಿಂತಿರೋರು ನಮ್ಮ ರಜತ್ ಅವರು. ರಜತ್ ಅವರು ಆ ಬಹಳ ನಮ್ಗೆ ಸಹಾಯ ಮಾಡ್ತಾ ಇದಾರೆ. ಈಗ ಪಾಪ ಬಿಸಿಲಲ್ಲಿ ನಿಂತ್ಕೊಂಡು ಆ ವಿಡಿಯೋವನ್ನು ಮಾಡ್ತಾ ಇದ್ದಾರೆ. ಇದ್ರ ಇದು ಉದ್ದೇಶ ಏನು ಅಂತಂದ್ರೆ, ವಿಶ್ವ ಕನ್ನಡ ಹಬ್ಬಕ್ಕೆ ಇವರು ಕೂಡ ಕೈ ಜೋಡಿಸಿ ಶ್ರಮ ಪಡ್ತಾ ಇದ್ರೆ ನಿಮ್ಗೂ ಕೂಡ ಕನ್ನಡ ಅಂಬೆ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಆ ಎಲ್ಲರೂ ಕಾತರರಾಗಿದ್ದೀರಿ ವಿಶ್ವ ಕನ್ನಡ ಹಬ್ಬ ಹೇಗ್ ಆಗ್ಬೋದು ಅಂತ. ನಿಜವಾಗ್ಲೂ ನೀವೆಲ್ಲರೂ ಸಿಂಗಪುರ್ಗೆ ಬಂದ್ರೆ ಈ ಜಾಗವನ್ನ ನೋಡೋದೇ ಒಂದು ಸೌಭಾಗ್ಯ ಅಂತ ನಾವ್ ಹೇಳ್ಬೋದು. ಯಾಕೆಂದ್ರೆ ಈ ಇಂಡಿಯನ್ ಸ್ಕೂಲ್ ಏನಿದೆ, ಇದು ಇದು ಇಂಡಿಯಾದೇ ಅಲ್ವಾ?
Global Indian International School. Indian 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 International School.
ಹಾ, ಈ ಈ ಜಾಗದಲ್ಲಿ ನಾವು ಆ, ವಿಶ್ವ ಕನ್ನಡ ಹಬ್ಬವನ್ನ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ನೀವೆಲ್ಲರೂ ಬರ್ಬೇಕು, ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಬೋದು. ಮತ್ತೆ ನೀವೊಂದೆರಡು ಮಾತಾಡಿ.
ಅಲ್ಲ, ಅದೇ ಆ, ಇಲ್ಲ, ಎಲ್ಲ ನೀವು ಹೇಳಿದಿರಾ. ಇನ್ಫ್ಯಾಕ್ಟ್ ನಿಮ್ಮೊಟ್ಟಿಗೆ ಕೈ ಜೋಡಿಸಿ ಆ ಸಿಂಗಪೂರ್ನಲ್ಲಿ ವಿಶ್ವ ಕನ್ನಡ ಹಬ್ಬ ಮಾಡೋದು ಕನ್ನಡಿಗರಾಗಿ ನಮಗೂ ಒಂದು ಹೆಮ್ಮೆ ವಿಷಯ. ಅಂಡ್ ನೀವು ಹೇಳ್ದಂಗೆ ಈ ತರ ಒಂದು ವಾತಾವರಣದಲ್ಲಿ ಗ್ಲೋಬಲ್ ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಈ ಒಂದು ಆಡಿಟೋರಿಯಂ ಅಲ್ಲಿ ಆ, ಮಾಡೋದು ನಿಜವಾಗ್ಲೂ ಸೂಕ್ತ. ಅಂಡ್ ನೀವು ನೋಡ್ದಂಗೆ ಈ ಆಡಿಟೋರಿಯಂ ಎಕ್ಸ್ಪೀರಿಯನ್ಸ್ ಈ ಮಟ್ಟದ ಒಂದು ಸ್ಥಾಯಿಯ ಒಂದು ಕಾರ್ಯಕ್ರಮಕ್ಕೆ ಇದಕ್ಕಿಂತ ಒಳ್ಳೆ ಆಡಿಟೋರಿಯಂ ಅಂತೂ ನಾನು ಯೋಚನೆ ಮಾಡಕ್ ಆಗಲ್ಲ ಅಂತ ನನ್ನ ಅನಿಸಿಕೆ. ನೋಡೋಣ, ಆ, ನಿಮ್ಮ ನಿಮ್ಮ ಪದಾಧಿಕಾರಿಗಳೆಲ್ಲ ಏನ್ ಹೇಳ್ತಾರೆ ಅನ್ನೋದು ತಿಳ್ಕೊಂಡು.
ನೀವ್ ಹೇಳೋದ್ ಕರೆಕ್ಟ್ ಸರ್. ಯಾಕೆ ಅಂತಂದ್ರೆ ಪಾಪ ಈ ನಿಜ ಹೇಳ್ಬೇಕು ಅಂತಂದ್ರೆ ನಮ್ಮ ವೆಂಕಟರತ್ನೆಯವರು, ಅಧ್ಯಕ್ಷರಾದ ವೆಂಕಟರತ್ನೆಯವರು ಕೂಡ, ಶಿವಕುಮಾರ್ ಅವರು ಕೂಡ ಸುಮಾರು ಒಂದು ನಾಲ್ಕೈದು ತಿಂಗಳಿಂದನೂ ಕೂಡ ಒಂದು ಈ ಒಂದು ಸಭಾಂಗಣಕ್ಕಾಗಿ ಪಾಪ ಬೇರೆ ಬೇರೆ ಆಡಿಟೋರಿಯಂಗಳಿಗೆಲ್ಲ ಮೇಲ್ ಕಳಿಸೋದು, ಅಲ್ಲಿ ಹೋಗೋದು, ನೋಡೋದು, ಹಂಗೆಲ್ಲ ಕಳಿಸ್ತಾನೆ ಇದ್ದಾರೆ. ಪಾಪ ಶ್ರಮ ಪಡ್ತಾನೆ ಇದ್ದಾರೆ. ಆದ್ರೆ ಇಲ್ಲಿ ಆ ಡೇಟ್ಗಳು ಸಿಗ್ತಾ ಇಲ್ಲ. ಈಗ ಒಂದು ಏನೋ ಒಂದು ಡೇಟ್ಗಳು ಒಂದು ಎರಡು ಮೂರು ಡೇಟ್ ಕೊಟ್ಟಿದ್ದಾರೆ. ಹಾಗಾಗಿ ಆ ಡೇಟಲ್ಲಿ ನಾವು ಫಿಕ್ಸ್ ಮಾಡಬೇಕು ಅಂತ ಇದ್ವಿ. ಬಟ್ ಈ ನಮಗೆ ನಿಜವಾಗಿ ಹೇಳ್ಬೇಕು ಅಂತಂದ್ರೆ, ನಾವು ನಾಳೆ ನೆನೆ ಇವತ್ತು ಬೆಳಿಗ್ಗೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದು ಬಂದು ಇಳಿದು ನಮ್ಮ ಪಾಡಿಗೆ ನಾವು ಸಿಮ್ ಚೇಂಜ್ ಮಾಡ್ಬೇಕು ಅದು ಇದು ಅಂತ ನಾವು ಓಡಾಡ್ತಾ ಇದ್ದೋ. ಅಷ್ಟೊತ್ತಿಗೆ ನನ್ಗೆ ಕಾಲ್ ಬಂತು, ವೆಂಕಟರತ್ನಿಯವರಿಂದ ಕಾಲ್ ಬಂತು. ಯಾಕೆ ಅಂದ್ರೆ ನಾವು ಬಂದಿದ್ದು ನಾಲ್ಕೂವರೆ ರಾತ್ರಿ, ನಾಲ್ಕೂವರೆ ರಾತ್ರಿ ನಾಲ್ಕು ಗಂಟೆ ಬೆಳಗಿನ ಜಾವದಲ್ಲಿ ಪಾಪ ಅವ್ರಿಗೆ ನಿದ್ದೆ ಹಾಳಾಗುತ್ತೆ ಅಂದ್ಬಿಟ್ಟು ನೀವು ಬರ್ಲೇಬೇಕು ಅಂತ ನಾವು ಹೇಳಿರ್ಲಿಲ್ಲ. ಹಾಗಾಗಿ ನಾವು ಇವ್ರು ಬರ್ತಾರೆ ಅಂತನೂ ಕೂಡ ನಮ್ಗೆ ಒಂದು ಸೂಚನೆ ಕೂಡ ಇರ್ಲಿಲ್ಲ. ಆದ್ರೂ ಪಾಪ ಅವರು ನಿದ್ದೆಗೆಟ್ಕೊಂಡು ಬಂದು ನಾಲ್ಕು ನಾಲ್ಕು ಗಂಟೆ ಮೂರುವರೆಗೆ ಬಂದಿರ್ತಾರೆ ಮೋಸ್ಟ್ಲಿ. ಮೂರುವರೆಗೆ ಬಂದು ನಿದ್ದೆಗೆಟ್ಕೊಂಡು ನಮಗೋಸ್ಕರ ಕಾಯ್ಕೊಂಡಿದ್ದು, ನಮ್ಗೆ welcome ಮಾಡೋದಕ್ಕೆ ಬಂದಿದ್ರೆ ಆ ಅವರು ಅವರಲ್ಲಿ ಇರ್ತಕ್ಕಂಥ ಆ ಒಂದು ಪ್ರೀತಿ ಬಹಳ ಖುಷಿ ಆಗುತ್ತೆ. ನೀವು ಮಾಡ್ತಾ ಇರೋ ಸೇವೆ ಕನ್ನಡಾಂಬೆಯ ಸೇವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೊಡೋ ಗೌರವ ಅದು ನನಗಲ್ಲ, ಇದು ಒಂದು ಕನ್ನಡಕ್ಕೆ, ಕನ್ನಡಾಂಬೆಗೆ.
ಕನ್ನಡಕ್ಕೆ ಖಂಡಿತ.
ಆ ನೀವು ವಿದೇಶದಲ್ಲಿ ಬಂದು ನೆಲೆಸಿದ್ರು ಕೂಡ ನೀವು ಒಂದು ಚೆನ್ನಾಗಿ ಒಂದು ಇಲ್ಲಿ ಇದ್ರು ಕೂಡ ಆ ಕನ್ನಡವನ್ನ ಆ ಆ ನೆಲದ ಮೇಲೆ ಇರ್ತಕ್ಕಂಥ ಒಂದು ತಾಯಿ ಋಣವನ್ನ ತೀರ್ಸೋದಕ್ಕೆ ನೀವು ಬಂದಿದ್ರ ಬಹಳ ಸಂತೋಷ ಆಗುತ್ತೆ ಸರ್, ಬಹಳ ಖುಷಿ ಆಗುತ್ತೆ. ನಿಮ್ಮಂತವ್ರು ಇರೋದ್ರಿಂದನೇ ಇವತ್ತು ಕನ್ನಡ ಬೆಳ ಬೆಳೀತಾ ಇದೆ, ಉಳಿತಾ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಎಷ್ಟೋ ಜನ ಆ ಬೇರೆ ದೇಶಕ್ಕೆ ಹೋದ ತಕ್ಷಣನೇ ಕನ್ನಡವನ್ನು ಮರೆತು ಬಿಡ್ತಾರೆ, ಎದ್ದು ತಂದೆ ತಾಯಿನೂ ಮರೆತು ಬಿಡ್ತಾರೆ, ಜೊತೆಯಲ್ಲಿ ಓಡಾಡಿ ಆ ಓದ್ ಓದಿರುವಂತ ವಿದ್ಯಾರ್ಥಿಗಳ ಸ್ನೇಹಿತರುಗಳನ್ನು ಮರೆತು ಬಿಡ್ತಾರೆ. ಅಂಥದ್ರಲ್ಲಿ ನೀವು ಎಲ್ಲವನ್ನೂ ನೆನೆಸ್ಕೊಂಡಿದ್ರೆ, ನಮ್ಗೆ ಗೌರವ ಕೊಟ್ಟಿದ್ರೆ, ನಿಮ್ಮ ನಿಮ್ಗೆ ನಾವು ಧನ್ಯವಾದಗಳನ್ನ ಧನ್ಯವಾದಗಳನ್ನ ಇಷ್ಟಪಡ್ತೀವಿ ಸರ್.
ಇಲ್ಲ ಇಲ್ಲ, ನೀವು ನೀವು ಅಷ್ಟು ದೂರದಿಂದ ಬಂದಿದ್ದೀರಾ. ನಮ್ಮ ಒಂದು ಒಂದು ಸೇವೆ ಅಲ್ಪದ್ದು ಇದು ಆಕ್ಚುಲಿ. ಯಾಕಂದ್ರೆ ನಾವು ಬಂದು ಸೇರಿರೋದು ಕನ್ನಡಕ್ಕೋಸ್ಕರನೇ. ಎಲ್ಲೆಲ್ಲಿ ಕನ್ನಡಗಳು, ಕನ್ನಡದ ಮನಗಳು ಎಲ್ಲೆಲ್ಲಿ ಸೇರುತ್ತೋ ಅಲ್ಲಿ ಕನ್ನಡದ ಕಂಪು ಖಂಡಿತವಾಗ್ಲೂ ಬೀರುತ್ತೆ ಅನ್ನೋದು ನಮ್ಮ ಧ್ಯೇಯ. ಅದಕ್ಕೋಸ್ಕರ ನಾವು ಇಲ್ಲಿ ಎಲ್ಲ ನಮ್ಮ ಕೈಲಾದಷ್ಟು ಸೇವೆಯನ್ನ ಕನ್ನಡಕ್ಕೋಸ್ಕರ ಸಿಂಗಾಪುರಲ್ಲಿ ಮಾಡ್ತಾ ಇದ್ದೀವಿ. ವಿಶ್ವ ಕನ್ನಡ ಹಬ್ಬ ಖಂಡಿತವಾಗ್ಲೂ ತುಂಬಾ ಯಶಸ್ವಿಯಾಗಿ ನಡೆಯುತ್ತೆ ಇಲ್ಲಿ. ಅದೆಲ್ಲದಕ್ಕೂ ನಾವು ಕೈ ಜೋಡಿಸ್ಬಿಟ್ಟು ಎಲ್ಲರೂ ಸೇರಿ ಮಾಡುವಂತ ಕೆಲಸ. ಕನ್ನಡದ ಖಂಡಿತವಾಗ್ಲೂ ಸಿಂಗನಡಿಗರು, ನಾವು ಸಿಂಗನಡಿಗರು ಅಂತ ಕರಿತೀವಿ. ಸಿಂಗಾಪುರದಲ್ಲಿ ಇರುವಂತ ಕನ್ನಡಿಗರಿಗೆ ಸಿಂಗನಡಿಗರು ಅಂತ ಕರಿತೀವಿ. ಸೊ ಸಿಂಗನಡಿಗರು ಕೂಡ ಇದರಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ, ವಿಜೃಂಭಣೆಯಿಂದ ಆಚರಣೆ.